ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇದು ನಮ್ಮ ಆತ್ಮೀಯ ಮೇಷ್ಟ್ರ ಆಗ್ಬಿಟ್ಟದೆ, ನಾಗರಾಜ್ ಮೇಷ್ಟ್ರ ಅಂತ. ನಾನು ಇರೋದು ಎಲ್ಲಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಹೊಸೂರಲ್ಲಿದ್ದೀನಿ. ಫಸ್ಟ್ ಒಂದು ವಿಡಿಯೋ ಇಲ್ಲೇ ಈ ಮೇಷ್ಟ್ರ ಫೀಲ್ಡ್ ಬಂದಾಗ ಹಾಕಿದ್ದೆ ನಾನು. ಏನಂತಂದರೆ ಆ ವಿಡಿಯೋದಲ್ಲಿ ಹೆಚ್ಚಾಗಿ ನಾನು ಗೊಬ್ಬರಗಳನ್ನು ಹೆಂಗೆ ಹಾಕಬೇಕು ಮಡಿ ಮೇಲೆ, ಯಾವ್ಯಾವ ಟೈಮಲ್ಲಿ ಏನೇನು ಹಾಕ್ಬೇಕಂತ ಅಲ್ಲಿ ಹೇಳಿದ್ದೆ. ಅದು ಬಿಟ್ಟರೆ ನೆಕ್ಸ್ಟ್ ಈಗ ನಾನು ಬಂದಿರೋದು, ಮಧ್ಯೆ ಎಲ್ಲೂ ಬರೋಕ್ಕೂ ಆಗಲಿಲ್ಲ, ಏನಿಲ್ಲ. ಈಗ ಎಷ್ಟು ಬರ್ರಿ ಮಿಸ್ಟ್ರೆ, ಎಷ್ಟು ತಿಂಗಳಾಗೈತೆ ಇದು?
ಸರ್ ಆರು ತಿಂಗಳು ಆರು ತಿಂಗಳು ಕಂಪ್ಲೀಟ್ ಆಯಿತು.
ಆರು ತಿಂಗಳು ಕಂಪ್ಲೀಟ್ ಆಯಿತಾ? ಆರು ತಿಂಗಳಾಗಿ ಎಷ್ಟು ದಿನ ಆಯಿತು?
ನಾಲ್ಕು ದಿವಸ ಸರ್.
ನಾಲ್ಕು ದಿನ ಆಯಿತು. ನೋಡಿ, ಈಗ ಆರು ತಿಂಗಳಾಗಿ ನಾಲ್ಕು ದಿನ ಆಗೈತೆ ಅಂದರೆ ಇಲ್ಲಿ ತೋರ್ಸಪ್ಪ ಸ್ವಲ್ಪ. ಇಲ್ಲಿ ನೋಡಿ, ಇದು ಫೈನಲ್ ಸ್ಟೇಜ್ ಇದೀಗ ನಾನು ತೋರಿಸ್ತಾ ಇರೋದು ಕೈಯಲ್ಲಿ, ಇದು ಫೈನಲ್ಲು. ಇದು ಇದು ಅಂದರೆ ಮೊದಲಿಗೆ ಎಲ್ಲೋ ಬಂದಿತ್ತು ಅಂತಂದರೆ ಹಿಂಗೆ ಹೂವಾಗಿ ಬೀಳ್ತದೆ ಇದೆಲ್ಲ ಇದೀಗ, ಹೌದಾ? ಇದು ಆರು ತಿಂಗಳಂದರೆ ನೀವು ಎಂಟು ತಿಂಗಳು ಕಂಪ್ಲೀಟಾಗಿ ಈ ಶುಂಠಿಗೆ ತುಂಬಿತು ಅಂದರೆ ಕಿತ್ತು ಕೊಡ್ಬೋದು ನೀವು. ಕಂಪ್ಲೀಟಾಗಿ ಎಂಟು ತಿಂಗಳಾಯ್ತು ಅಂತಂದರೆ ಕಿತ್ತು ಕೊಡ್ಬೋದು. ಮತ್ತು ಹಂಗಂದ್ರೆ ಈ ಮಗ್ಗುಗಳು ಬರ್ತಾ ಹೋದಾವಲ್ಲ, ಮತ್ತೇನು ಮಾಡೋದು ಇದಕ್ಕೆ, ಇದಕ್ಕೆ ಏನು ನಿರ್ವಹಣೆ ಮಾಡೋದು ಹೇಳ್ತೀನಿ ನೋಡಿ. ಇದು ಸ ಹಿಂಗೆ ಮೊದಲು ಹಿಂಗಿರುತ್ತೆ ಈ ಸ್ಟೇಜಲ್ಲಿ, ಈ ಹೂವು ಬರ್ತದೆ, ಹೂವು ಬಂದು ಇದು ಉದುರಿ ಬೀಳ್ತದೆ. ಉದುರಿ ಬಿದ್ದಾಗ ಇದು ಹಿಂಗೆ ಕೆಂಪು ಸ್ಟೇಜ್ ಆಗುತ್ತೆ. ಇದು ಕೆಂಪು ಆದಮೇಲೆ ನೆಕ್ಸ್ಟು ಹಿಂಗೆ ಒಣಗ್ತದೆ. ಹಿಂಗೆ ಹಿಂಗೆ ಒಣಗಿದ ಮೇಲೆ ಇದು ಮುಗೀತು. ಅಂದರೆ ಈಗ ಆರು ತಿಂಗಳಾಗೈತಿ, ಇನ್ನು ಒಂದು ತಿಂಗಳು ಆರಿಂದ ಏಳು ಏಳು ಏಳುವರೆ ತಿಂಗಳು ಏನಾಗ್ತದೆ, ಇವೆಲ್ಲ ಇದೇ ರೀತಿ ಕೆಂಪಾಗಿ ಎಲ್ಲ ಒಣಗಿಬಿಟ್ಟು ಎಲ್ಲ ಹೋಗ್ಬಿಡ್ತದೆ, ಇದು ಎಲ್ಲ ಬಿದ್ದೋಗ್ತದೆ. ನೀವು ಎಂಟು ತಿಂಗಳಾತು ಅಂತಂದರೆ ಏನು ಮಾಡ್ಬೋದು, ಕಿತ್ತು ನೀವು ಮಾರಾಟ ಮಾಡೋದಕ್ಕೆ ಇದು ಎಲಿಜಿಬಲ್ ಆಗ್ತದೆ. ಈ ಹೂವು ಆಗ್ತಕ್ಕಂಥ ಸಂದರ್ಭದಲ್ಲಿ ಏನು ಔಷಧಿಯನ್ನು ಸಿಂಪಡಣೆ ಮಾಡಬೇಕು, ಏನು ಮಾಡಿದರೆ ಒಳ್ಳೆಯದು? ಆ ಮೊಗ್ಗ ಈ ಎಸಿ ಸಾಕು, ಮುಗೀತಲ್ಲ ಮೊಗ್ಗಿನ. ಏನು ಏನು ಔಷಧಿ ಮಾಡ್ಬೋದು? ಐದು ತಿಂಗ್ಳಿಗೆ ಮೊಗ್ಗು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಭಾಳಷ್ಟು ಜನ ನಮಗೆ ಮೈಸೂರು, ಹಾಸನ, ಚನ್ನಪಟ್ಟಣದ ಭಾಗದ ರೈತರು ನನ್ನ ಒಂದು ಕೇಳ್ತಾನೆ ಇದ್ದರು, ಅಂದರೆ ಸರ್ ನಂದು ಐದು ತಿಂಗ್ಳು ಆಗ್ಬಿಟ್ಟಿದೆ, ಈ ಸರಿ ಎಲೆ ಚುಕ್ಕೆ ರೋಗ ಬಂದುಬಿಟ್ಟಿದೆ, ಇದಕ್ಕೇನು ಗೊಬ್ಬರ ಹಾಕ್ಬೇಕಾ, ಒಂದೇ ಸರಿ ಗೊಬ್ಬರ ಹಾಕಿದ್ದು ಗೆಡ್ಡೆ ಶುಂಠಿ ಸರಿಯಾಗಿ ಬರಲ್ಲ, ಹಂಗೆ ಹಿಂಗೆ ಹೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ನೋಡಿ, ಮೊಗ್ಗು ಅಂದರೆ ಒಂದು ನಾವು ಶುಂಠಿ ಬಿತ್ತನೆ ಮಾಡಿರ್ತೀವಿ, ಅದ್ರ ಲೈಫ್ ಸೈಕಲ್ ಕಂಪ್ಲೀಟ್ ಆಗ್ಬೇಕಂತ ಅಂದರೆ ಗೆಡ್ಡೆ ಚೆನ್ನಾಗಿ ಬಲಿಬೇಕಂದ್ರೆ ಮೊಗ್ಗು ಹೂವು ಬಂದ್ರೇ ಸಾಧ್ಯ ಅದು ಬಲಿಯೋಕೆ ಚೆನ್ನಾಗಿಲ್ಲ ಅಂದರೆ ಬಲಿಯಲ್ಲ ಅದು. ಕೆಲವು ಸರಿ ಏನಾಗಿರ್ತೈತೆ, ಈ ಶುಂಠಿ ಫೀಲ್ಡ್ ಎಲ್ಲ ಒಣಗಿ ಹೋಗಿರ್ತತೆ, ಮತ್ತೆ ಸ್ವಲ್ಪ ಹದಿನೈದು ದಿನನ ಎಂಟು ದಿನನ ಬಿಟ್ಟು ಮತ್ತೆ ಮರಿ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಮರಿ ನೆಕ್ಸ್ಟ್ ಅದನ್ನು ಡೆವಲಪ್ಮೆಂಟ್ ಮಾಡಲೂಬೋದು, ಮಾಡೋಕ್ಕಾಗ್ದೇ ಇರ್ಬೋದು, ಅದು ಅಷ್ಟು ಪರ್ಫೆಕ್ಟಾಗಿ ಹೇಳೋಕ್ಕಾಗಲ್ಲ. ಕೆಲವು ಫೀಲ್ಡ್ಗಳು ಮಾಡಿದ್ದೇವೆ, ಕೆಲವು ಫೀಲ್ಡ್ಗಳು ಮಾಡೋಕ್ಕಾಗಿಲ್ಲ. ಅದು ಟೆಂಪ್ರೇಚರು, ಹವಾಮಾನ, ಮತ್ತು ಅದ್ರ ಕೆಪಾಸಿಟಿ, ಮಣ್ಣಿನ ಗುಣಧರ್ಮ, ಶುಂಠಿದು ಅವುಗಳ ಮೇಲೆ, ವಾತಾವರಣದ ಮೇಲೆ ಡಿಪೆಂಡ್ ಆಗ್ಬಿಡ್ತತೆ. ನಾವು ನಾನು ಅದಕ್ಕಿಂತ ಹೇಳೋದೇನೆಂದರೆ, ಒಂದು ಎರಡು ಮೂರು ಎಲೆ ಇದ್ದರೆ ನಾನು ಗೊಬ್ಬರ ಹಾಕಿ ಡೆವಲಪ್ಮೆಂಟ್ ಮಾಡ್ತಾನೆ ಅನ್ನೋದು ವಯಸ್ಸು ಮುಗ್ದೋತು. ಯಾರು ಕೂಡ ಐದು ತಿಂಗಳ ಮೇಲೆ ಗೊಬ್ಬರ ಹಾಕಬೇಡಿ, ತಗೊಳ್ಳಲ್ಲ. ಗೊಬ್ಬರ ಹಾಕೋದೇ ಉದ್ದೇಶ ಏನಂದರೆ ಟಿಲ್ಲರ್ಸ್ ಬರಲಿ, ಕೌಲು ಬರಲಿ, ಆಯಿತಾ, ಮರಿ ಸಂಖ್ಯೆಗಳು ಬರಲಿ, ಆಮೇಲೆ ಕಂದುಗಳ ಸಂಖ್ಯೆ ಜಾಸ್ತಿ ಜಾಸ್ತಿ ಆಗಲಿ ಅನ್ನೋ ಉದ್ದೇಶಕ್ಕೇ ಗೊಬ್ಬರ ಹಾಕೋದು. ಐದು ತಿಂಗಳ ಒಳಗಡೆ ಬರ್ತದೆ ಅದು. ಐದು ತಿಂಗಳಾದ್ಮೇಲೆ ಮಗ್ಗು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಮಗ್ಗು ಬರೋದಂದರೆ ಆ ಗೆಡ್ಡೆ ಬಲಿಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನೀವು ಗೊಬ್ಬರವನ್ನು ಯಾವುದೇ ಕಾರಣಕ್ಕೂ ಕೊಡೋದು ಬೇಡ. ಈ ಮಗ್ಗು ಬರ್ತೈತಲ್ಲ, ಈ ಸಂದರ್ಭದಲ್ಲಿ ಏನು ಔಷಧಿ ಹೊಡಿಬೇಕು, ಏನು ಈ ಮೊಗ್ಗುಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ನೋಡಿ. ಇದು ಈ ಗಾತ್ರ ಐತಿ, ಈಗ ನಾನು ಹೇಳ್ತಾ ಇರೋದು ಈ ಸಣ್ಣಕ್ಕಿರ್ತದೆ ಹಿಂಗೆ, ಇದು ಸಣ್ಣಕ್ಕಿರುತ್ತೆ ಈ ಶೇಪಲ್ಲಿ. ಈಗ ಇದಕ್ಕಿಂತ ಸ್ವಲ್ಪ ಹಿಂಗೆ ಜಾಸ್ತಿ ಆಗ್ಬೇಕು ಹಿಂಗೆ, ಮತ್ತೆ ಈ ಹೂಗಳ ಸಂಖ್ಯೆ ಜಾಸ್ತಿ ಬರ್ಬೇಕು. ಅದಕ್ಕೆ ಏನು ಮಾಡ್ಬೇಕು? ಇದಕ್ಕೆ ಏನು ಮಾಡ್ಬೇಕಂದ್ರೆ ಈ ಪೊಟ್ಯಾಶ್ ಕಂಟೆಂಟನ್ನು ಸ್ವಲ್ಪ ಈ ಟೈಮಲ್ಲಿ ಬೇಕಾಗ್ತದೆ, ಹೂ ಆಡ್ಬೇಕಾದ್ರೆ ಪೊಟ್ಯಾಶ್ ಬೇಕಾಗ್ತದೆ. ನೆಕ್ಸ್ಟ್ ಎರಡನೇದು ಜಿಂಕ್ ಬೇಕಾಗ್ತದೆ. ಸೊ ಇವೆರಡು ಕಂಟೆಂಟನ್ನು ನೀವು ತಲೆಯಲ್ಲಿ ಇಟ್ಕೊಂಡು ಒಂದು ಶಿಲೀಂಧ್ರನಾಶಕ ರೋಗ ಇದ್ದರೆ ಮಾಡ್ಬೋದು, ಅದ್ರ ಜೊತೆಗೆ ಕೀಟನಾಶಕ ಇದ್ದರೆ ನೀವು ಮಾಡ್ಬೋದು. ನಾನು ಹೆಚ್ಚು ಪಕ್ಷ ಏನು ಮಾಡ್ತೀನಿ, ಈಗ ಪೊಟ್ಯಾಶ್ ಅಂತ ಅಂದರೆ ಯಾವ ತಗೊಳ್ಳೋದು, ಜೀರೋ ಜೀರೋ ಫಿಫ್ಟಿ ಬರ್ತದೆ ಅಂತ ತಗೊಳ್ಳಿ, ಕೆಮಿಕಲ್ ನೇಚರು. ಇಲ್ಲ ಆರ್ಗ್ಯಾನಿಕಲ್ಲು ಸ್ವಲ್ಪ ಚೆನ್ನಾಗಿರೋ ಟ್ವೆಂಟಿ ಏಯ್ಟಿ ಪರ್ಸೆಂಟ್ ಇರ್ತವೆ, ಅದನ್ನು ಬೇಕಾದ್ರೂ ತೊಗೊಂಡು ಮಾಡಿ. ಕೆಮಿಕಲ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಈ ಸುಳಿಯಲ್ಲಿ ಸ್ವಲ್ಪ ಏನಾದರೂ ಬಿತ್ತು ಅಂದರೆ ಇದು ಸುಟ್ಟೋಗ್ತದೆ, ಇದು ಸ್ವಲ್ಪ ತುದಿ ಎಲೆ ಎಲೆ ಇರ್ತಕ್ಕಂಥದ್ದು ಸುಟ್ಟೋಗ್ತದೆ ಇದು. ಬಟ್ ಈ ಸ್ಟೇಜಲ್ಲಿ ಏನು ಅಂಥದ್ದೇನು ದೊಡ್ಡ ಪರಿಣಾಮ ಬೀರಲ್ಲ, ನೀವು ಮಾಡ್ಬೋದು. ಶಿಲೀಂಧ್ರನಾಶಕ ಅಂತಂದರೆ ಇದೇ ರೋಗಕ್ಕೆ ಸಂಬಂಧಪಟ್ಟದ್ದು ನೋಡಿ. ಇದ್ರಾಗ ಏನು ಎಲೆ ಚುಕ್ಕೆ ರೋಗ ಎಲ್ಲ ಕಂಪ್ಲೀಟಾಗಿ ಬಂದೈತೆ. ಯಾಕಂದರೆ ಇವಕ್ಕೆಲ್ಲ ಮೇಷ್ಟ್ರೆ ಹೇಳ್ತಾರೆ ಏನು ಮಾಡಿದ್ರಂತ, ಅವನು ಕೇಳೋಣಂತ. ಆವಾಗ ಏನಾಗ್ತತೆ ಅಂತ ಅಂದರೆ ನಿಮಗೆ ಇದು ಇದು ರೋಗ ಇದ್ದರೆ ಯಾವುದಾದ್ರೂ ಶಿಲೀಂಧ್ರನಾಶಕ ಹಾಕೊಂಡು ಸಿಂಪಡಣೆ ಮಾಡಿ, ಹುಳ ಇದ್ದರೆ ಹುಳದೊಂದು ಹಾಕೊಂಡು ಮಾಡಿದ್ರೆ ಆಯಿತು. ಈ ಟೈಮಲ್ಲಿ ಮಣ್ಣು ಮಸ್ಟ್ ಆ್ಯಂಡ್ should ಹಾಕ್ರಪ್ಪ. ನೋಡಿ ಇಲ್ಲಿ ನಾನು ತೋರಿಸಿ ಹೇಳ್ತೀನಿ. ಇಲ್ಲಿ ನೋಡಿ ಇದೆಲ್ಲ ಗೆಡ್ಡೆ ಹಿಂಗೆ ಕಾಣ್ತೈತಿ, ಇದ್ರ ಮೇಲೆ ಹಿಂಗೆ ಮಣ್ಣು ಬಿತ್ತು ಅಂತಂದ್ರೆ ಈ ಮಣ್ಣು ಬಿದ್ರೇನೆ ಏನಾಗ್ತೈತಿ, ಇದು ಎಕ್ಸ್ಪೋಸ್ ಆಗ್ತೈತಿ. ಅಂದರೆ ಇದು ಜಾಸ್ತಿ ಬಿಲ್ಡ್ ಆಗೋದಕ್ಕೆ ಅನುಕೂಲ ಆಗ್ತೈತಿ, ಬೇರುಗಳು ಮತ್ತೆ ಬಿಡ್ಕಂತೈತಿ, ಗೆಡ್ಡೆ ಬಲಿಯೋದಕ್ಕೆ ಹೊರವಾಗ್ತದೆ. ಇದು ಹಿಂಗೆ ಓಪನ್ ಆಗಿತ್ತು ಅಂತಂದ್ರೆ ಬಿಸಿಲು ಬಿದ್ದು ಬಿದ್ದು ಏನಾಗ್ತೈತಿ, ಮತ್ತೆ ಹುಳುಗಳು ಬಾಧೆ ಆಗಿ ಇದು ಕೊಳೆತೋಗೋ ಚಾನ್ಸ್ ಇರ್ತೈತಿ. ಬಿಸಿಲು ಬಿದ್ದಾಗ ಏನಾಗ್ತೈತಿ, ಮತ್ತೆ ಬತ್ತ ಚಾನ್ಸ್ ಇರ್ತೈತೆ. ಮಣ್ಣು ಇದ್ರೇನೆ ಅದು ಒಳಗಡೆ ಎನ್ಲಾರ್ಜ್ ಆಗೋದಕ್ಕೆ ಭಾಳ ಅನುಕೂಲ ಆಗ್ತೈತೆ. ಹಾಗಾಗಿ ನೀವೇನು ಮಾಡ್ಬೇಕಂತಂದ್ರೆ ಮಣ್ಣು ಹಾಕೋದು ಭಾಳ ಸೂಕ್ತ. ಅಲ್ಲಿ ಮೇಷ್ ಹಾಕ್ಸ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಏನಂತ ಅಂದರೆ ಒಂದು ಮಣ್ಣಿಂದು ಹೇಳಿದಂಗೆ ಅದು ಮಣ್ಣು ಈ ಟೈಮಲ್ಲಿ ಹಾಕ್ರಿ ಅಂತ ಗೊಬ್ಬರಗಳು ಹೇಳಿದೆ ನಾನು. ಗೊಬ್ಬರ ಹಾಕಬೇಡಿ, ಔಷಧಿ ಮುಖಾಂತರ ಸಿಂಪಡಣೆ ಮಾಡಿ ಒಂದು ಎರಡು ಸರಿ. ಮತ್ತು ಹಾರ್ಮೋನ್ಸ್ ಇರೋದನ್ನು ಅದ್ರ ಜೊತೆ ಸೇರಿಸಿ ಸಿಂಪಡಣೆ ಮಾಡು. ಪೊಟ್ಯಾಶು, ಜಿಂಕು, ಶಿಲೀಂಧ್ರನಾಶಕ, ಕೀಟನಾಶಕ, ಮತ್ತು ಇನ್ನೊಂದು ಅವಶ್ಯಕತೆ ಇದ್ದರೆ ಕೀಟನಾಶಕ, ಶಿಲೀಂಧ್ರನಾಶಕ ಒಂದು ಹಾಕೊಳ್ಳಿ, ರೋಗ ಭಾಳ ಇರ್ತದೆ ಈ ಟೆಂಪ್ರೇಚರಿಗೆ. ಮತ್ತು ಇನ್ನೊಂದು ಹಾರ್ಮೋನ್ಸ್ ಇರಲ್ಲ, ಸೈಟೋಸಿನ್, ಸಾಕ್ಸಿನ್, ಜಿಬರ್ಲಿಕ್ ಆಸಿಡು, ಪಿ ನೈಟ್ರೋ ನೈಟ್ರೋಬೆಂಜಿನು, ಈ ರೀತಿ ಇರ್ತಕ್ಕಂಥ ಹಾರ್ಮೋನ್ಸನ್ನು ಅದು ಕೊಡಿ, ಅತಿ ಹೆಚ್ಚುವಾಗಿ ಮೊಗ್ಗುಗಳ ಸಂಖ್ಯೆ ಬರ್ತದೆ.
ಮತ್ತು ಈಗ ನಾವು ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಮೇಲೆ ಹೋಗ್ತೈತಿ. ಈಗ ಎಲಿ ಎಲ್ಲ ಮುಳ್ತತೆ ಹಿಂಗೆ ಬಿಸಿಲಿಗೆ. ಯಾಕೆ ಅಂತ ಅಂದರೆ ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಮೇಲೆ ಇದು ತಡ್ಕೊಳ್ಳಲ್ಲ. ಇದು ಇಲ್ಲಿ ಅಡಿಕೆ ಗಿಡ ಇರೋದಕ್ಕೆ ಸ್ವಲ್ಪ ಇದಿರೋದಕ್ಕೆ ಮುಳ್ಡಿಲ್ಲ ಇದು. ಅದೇ ಓಪನ್ ಲ್ಯಾಂಡಲ್ಲಿ ಆದ್ರೆ ಮುಳ್ಡು ಬಿಡ್ತದೆ ನಿಜವಾಗ್ಲೂ. ಆ ಮುಳ್ಡಿದಾಗ ಏನಾಗ್ತತಿ ಅಂತ ಅಂದರೆ ಫೋಟೋಸಿಂಥಸಿಸ್ ಸರಿಯಾಗಿ ಆಗಲ್ಲ. ಹಂಗಾಗಿ ಶುಂಠಿ ಡೆವಲಪ್ಮೆಂಟ್ ಸ್ಪೀಡು ಕಡಿಮೆ ಆಗ್ತಿ ಇರ್ತದೆ, ಗ್ರೋ ಗ್ರೋತ್ ಆಫ್ ರೇಟು. ನೀರೊಂದು ಚೆನ್ನಾಗಿ ಕೊಡಬೇಕು. ಅದು ಎಲೆ ಮುಳ್ತೈತಂದ್ರೆ ಸ್ವಲ್ಪ ನೀರು ಹೊಡೆಯೋದನ್ನು ಮಾಡಿ, ಅದರಿಂದ ಏನಾಗ್ತದೆ, ಉಸಿರಾಟ ಚೆನ್ನಾಗಿ ಆಗ್ತದೆ, ಅದಕ್ಕೆ ಸೂಟಬಲ್ ಟೆಂಪ್ರೇಚರ್ ಇರ್ತದೆ. ನೆಕ್ಸ್ಟು ಮತ್ತೆ ಏನು ಹೇಳೋದಾದರ್ಶ ಎರಡು ಪಾಯಿಂಟ್ ಆದ್ವಲ್ಲ, ಏನು ಕೇಳ್ತಾಯಿದ್ರು?
ಹ್ಞೂ
ಗೊಬ್ಬರದೊಂದು ಆಯ್ತು. ಔಷ ಹಾಂ ಹಾಂ ಎಸ್, ಮಾರಾಟ.
ಮಾರಾಟ ಕಿತ್ತು ಕೊಡೋದು.
ನೋಡಿ, ಭಾಳ ಜನರು ಏನು ಕೇಳ್ತಾ ಇದ್ರಿ ಅಂದರೆ, ಸರ್ ನನ್ನ ಶುಂಠಿ ಎಲ್ಲ ಬಿದ್ದು ಹೋಗ್ಬಿಟ್ಟದೆ, ಎಲೆ ಚುಕ್ಕ್ಯಾರ ಬಂದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಐದು ತಿಂಗಳಿಗೋ ಇದನ್ನ ನಾನು ಕಿತ್ತು ಕೊಡ್ಬೇಕಾ ಅಥವಾ ಬ್ಯಾಡವಾ? ನೋಡಿ, ಶುಂಠಿ ಹೂ ಬಂದು ಮೊಗ್ಗು ಬಂದ್ರೇ ಮೆಚುರಿಟಿ ಬಂದು ಅದ್ರ ಲೈಫ್ ಸೈಕಲ್ ಕಂಪ್ಲೀಟ್ ಆಗಿ ನಿಮಗೆ ಸ್ಕೆಚ್ ಬರೋದು. ಇಲ್ಲ ಅಂದರೆ ಬರಲ್ಲ, ಅದು ಸ್ಕೆಚ್ ಬರಲ್ಲ. ಅದು ಎಷ್ಟು ಪ್ರಮಾಣದ ಬಂದಿರ್ತತೆ ಅದನ್ನ ನೋಡೇ ನಾವು ಹೇಳ್ಬೇಕಾಗ್ತತೆ. ಆದರೆ ಶುಂಠಿ ಅಷ್ಟು ಇದೆಯಾ, ಎಲ್ಲ ಬಿದ್ದೋಗ್ಲಿ, ಇದೇನು ಇದು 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 ಟಿಲ್ಲರ್ಸ್ ಅಂತ ಹೇಳ್ತೀವಲ್ಲ, ಇದೆಲ್ಲ ಬಿದ್ದು ಹೋಗ್ಲಿ, ಸೊಪ್ಪೆಲ್ಲ ಇದೆಲ್ಲ. ಶುಂಠಿ ಏನಾಗಲ್ಲ, ಭೂಮಿಯಲ್ಲಿ ಹಾಗೆ ಇರ್ತತೆ, ನೀವೇನು ಕಿತ್ತು ಕೊಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ ಅದು. ಮತ್ತೆ ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟಿದ್ರೆ ಮತ್ತೆ ಹೊಸ್ದಾಗಿ ಹಾಕಿದಂಗೆ ಆಗ್ತದೆ, ಮತ್ತೆ ಬೆಳೆಯೋಕೆ ಸ್ಟಾರ್ಟ್ ಆಗ್ತದೆ. ನೀರು ಕೊಡ್ಕಂತ ಹಂಗಿದ್ರೆ ಆ ರೀತಿ ಕನ್ವರ್ಟ್ ಆಗ್ಬಿಡ್ತತೆ ಅದು. ಅದ್ರ ಲೈಫ್ ಸೈಕಲ್ ನಾನು ಹೇಳೋದು ಕಂಪ್ಲೀಟ್ ಹೂ ಬಂದ ಮೇಲೇ ಒಂದು ಅವಧಿ ನಿಲ್ತತೆ. ಅದು ನಿಂತ ಮೇಲೇ ನೀವು ಹಳೆ ಶುಂಠಿ ಆದ್ಮೇಲೆ ಮತ್ತೆ ಹೊಸದು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಬಟ್ ಆಲ್ರೆಡಿ ಭೂಮಿಗೆ ಐತೆ ಅಂತ ಅಂದರೆ ಮತ್ತೆ ಮೊಳಕೆಗೆ ಬರೋ ಸಾಧ್ಯತೆ ಎಲ್ಲ ಇರ್ತವೆ. ಅದು ನೋಡಿ, ಅದನ್ನೇ ನೀವು ಡೆವಲಪ್ಮೆಂಟ್ ಮಾಡ್ಬೇಕಾಗ್ತದ ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ನಾನು ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹೇಳ್ತೀನಿ, ನೀವು ಶುಂಠಿ ಕಿತ್ಕೊಡೋ ಅವಶ್ಯಕತೆ ಏನಿಲ್ಲ. ಶುಂಠಿ ಕೊಳ್ತಿರಲ್ಲ, ನೀಟಾಗಿ ಇರ್ತತೆ. ನೀವು ನಿಮಗೆ ಯಾವಾಗ ಅವಶ್ಯಕತೆ ಇದೆ ಕಿತ್ಕೊಡಿ. ಮತ್ತು ಇನ್ನೊಂದು, ನೆಕ್ಸ್ಟ್ ಶುಂಠಿ ನೀವು ಹಾಕ್ಬೇಕಲ್ಲ, ಯಾವಾಗ ಹಾಕಿದರೆ ಸೂಕ್ತ ಅಂತ ಅಂದರೆ, ಇವ್ರು ನಮ್ಮ ಮಾಸ್ಟ್ರಿಗೆಲ್ಲ ಹೇಳಿದೆ ನಾನೀಗ, ಡಿಸೆಂಬರು ಫೆಬ್ರವರಿ ಫಸ್ಟ್ ವೀಕೆಲ್ಲ ಹಾಕ್ರಪ್ಪ. ಯಾಕೆ ಅಂದರೆ ನಾನು ಪ್ರತಿ ಬಾರಿ ವಿಡಿಯೋದಲ್ಲಿ ಹೇಳ್ತೀನಿ, ಜುಲೈ ಆಗಸ್ಟಲ್ಲಿ ಹೆಚ್ಚು ಮಳೆ ಬೀಳ್ತದೆ. ಜುಲೈ ಆಗಸ್ಟಲ್ಲಿ ಹೆಚ್ಚು ಮಳೆ ಬಿದ್ದದಕ್ಕೇ ಈ ಸರಿ ಶುಂಠಿ ಹೋಗಿರೋದು. ಜುಲೈ ಒಂದು ಎರಡು ಮೂರು ಫಸ್ಟ್ ವೀಕಲ್ಲಿ ಹಾಸನ, ಮೈಸೂರು ಭಾಗ, ಕೊಡಗು ಎಸ್ಪೆಷಲಿ ಅಲ್ಲಿ ಕಾಡು ಜಾಸ್ತಿ ಇರೋದ್ರಿಂದ ತೇವಾಂಶ ಜಾಸ್ತಿ, ರೋಗ ಮದ್ದು ಅಲ್ಲಿ ಕಾಣಿಸ್ಕೊಳ್ತಾ ಆ ಭಾಗದಾಗೆ. ಅಲ್ಲಿಂದ ಈ ನಮ್ಮ ಶಿವಮೊಗ್ಗ ಈ ಕಡೆ ಏರಿಯಾಗಳೆಲ್ಲ ಎಂಟ್ರಿ ಆಗ್ತದೆ. ಅಂದರೆ ಆ ಜುಲೈ ಹದಿನಾಲ್ಕರ ನಂತರ ನನ್ನ ಗಮನಕ್ಕೆ ಬಂದಿದ್ದು. ಹಾಗಾಗಿ ಜುಲೈ ಹೈಯೆಸ್ಟ್ ಮಳೆ ಬೀಳೋದ್ರಿಂದ ಎಲೆ ಚುಕ್ಕೆ ರೋಗ ಸಾಧ್ಯತೆ ಮುಂದಿನ ವರ್ಷವೂ ಇರ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಡಿಸ್ ಜನವರಿ ಎಂಡ್ ಫೆಬ್ರವರಿ ಫಸ್ಟ್ ವೀಕಲ್ಲಿ ಹಾಕ್ಬಿಟ್ರೆ ಜುಲೈ ಬರೋದ್ರೊಳಗೆ ಐದು ತಿಂಗಳು ಆಗ್ಬಿಡ್ತದೆ, ತಲೆ ಬಿಸಿನೇ ಇಲ್ಲ ನಿಮಗೂ. ಮಗ್ಗು ಬರೋ ಟೈಮಲ್ಲಿ ಮಾಡಿ ಏನಾರ ಆಗಲಿ ಗೆಟನ್ ಹಾಕ್ಬಿಡ್ತೀರಾ, ಮಾಡ್ಬೋದು ನಿಮಗೆ. ಮತ್ತೇನು ಹೇಳೋದು, ಆಮೇಲೆ ಬೀಜ ಶುಂಠಿ ಹೋದ್ಸರಿ ವಿಡಿಯೋದಲ್ಲಿ ಹೇಳಿದೆ, ಇದು ಇಷ್ಟು ಹೊಲದಲ್ಲಿ ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಐತೆ ಅಂತ ಅಂದರೆ ಅದನ್ನು ಬಿಟ್ಟು ಬಾಕಿದೆಲ್ಲ ತಗೊಳ್ಳಿ ಚೆನ್ನಾಗಿ. ಆದರೆ ಎಲೆ ಚುಕ್ಕೆ ರೋಗ ಫುಲ್ ಅಟ್ಯಾಕ್ ಆಗಿರೋದು ನನಗೆ ತಿಳಿದಷ್ಟು ಮಟ್ಟಿಗೆ ಬೇಡ ಅನಿಸುತ್ತೆ. ಅದ್ರ ಮೇಲೆ ಇನ್ನೂ ರಿಸರ್ಚ್ ಆಗ್ಬೇಕು, ಎಲೆ ಚುಕ್ಕೆ ರೋಗದ್ದು ಬರ್ತತ ಬಿಡ್ತತ ಅನ್ನೋದು. ಯಾಕಂದ್ರೆ ಈ ಸರಿ ರಿಸರ್ಚ್ ಮೇಲೇ ನೆಕ್ಸ್ಟ್ ಸತಿ ಅದು ರೆಕಮೆಂಡ್ ಮಾಡೋಕ್ಕೆ ಸಾಧ್ಯ. ಮತ್ತೆ ಮುಗಿದು ಹೊಲ ರೈತರು ಇಷ್ಟ ಕೇಳ್ತಾ ಇದ್ರು, ಇಲ್ಲಿ ನಾನು ಇಷ್ಟು ಮಾಹಿತಿ ಹೇಳಿದ್ದೀನಿ. ಈಗ ನಮ್ಮ ಸರ್ ಹೇಳ್ತಾರೆ ಇವ್ರ ಅನುಭವ ರೈತರಿಗೆ. ಮತ್ತು ಬೀಜ ಶುಂಠಿ ಚೆನ್ನಾಗೈತೆ ನೋಡ್ರಪ್ಪ, ತಗೊಳ್ರಿ, ಸುಮಾರು ಜನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಿ, ತಗೊಳ್ಳಿ ಚೆನ್ನಾಗಿದೆ. ಯಾಕಂದರೆ ಭಾಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ಈ ಸರಿ ಬೆಳಿಬೇಕು, ಶುಂಠಿ ಬೀಜ ಶುಂಠಿ ಯಾವಾರ ಇದ್ರೆ ನಮಗೆ ಹೇಳ್ರಿ ಅಂತ ಭಾಳ ಜನ ಹೇಳ್ತಾ ಇದ್ರು.
ನೋಡ.
ನಾನು ನೋಡ ಅಂತರಿಗೆಲ್ಲ ಅದಕ್ಕೆಗಿನೇ ಬಂದು ಹೇಳ್ತಾ ಇದ್ದೀನಿ, ಶುಂಠಿ ಬೀಜ ಶುಂಠಿ ಚೆನ್ನಾಗಿದೆ. ಮೇಷ್ಟ್ರ ಹೇಳ್ರಿ, ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಆ, ಪ್ರತಿ ಸಲ ಹೇಳ್ದಂಗೆ ಹೋದ ಸ್ಟಾರ್ಟಿಂಗ್ ಬಂದು ವಿಡಿಯೋ ಮಾಡ್ಕೊಂಡು ಹೋದಾಗಿಂದನೂ ಈಗಲೂ ಹೇಳ್ದೆ ಅದೇ ಮಾತು. ಹೋದ ಸಲ ಲಾಸ್ ಆಯಿತು, ಮಧ್ಯದಲ್ಲಿ ಹೋಗಿ ತಗೊಂಡೆ, ಅದು ಹೇಳಿದ್ನಲ್ಲ ಏಳ್ನೂರ ಮೂವತ್ತ್ನಾಲ್ಕು ಚೀಲ ಬೆಳೆದಿದೆ ಎರಡು ಎಕರೆದಲ್ಲಿ. ಈ ಸ್ಟಾರ್ಟಿಂಗಿಂದ ಮಾಡಿದ್ದೀವಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಐತೆ. ಅದರಲ್ಲೂ ಈ ವರ್ಷದಲ್ಲಿ ಬಂದಿರೋ ಎಲೆ ಚುಕ್ಕಿ ಪೆರಿಕ್ಯುಲೇರಿಯಾ ರೋಗದಿಂದ ಈ ನಮ್ಮ ಫ್ಲಾಟ್ ಅಂತೂ ಏನು ಪೆರಿಕ್ಯುಲೇರಿಯಾ ಬರಲಿಲ್ಲ, ಎಲ್ಲ ಮಂಜುನಾಥ್ ಸರ್ ಕೊಡ್ತಿರೋ ಔಷಧಿಯಿಂದನೇ. ಆ, ಅಷ್ಟೇ. ಆ, ಅವ್ರ ಬಗ್ಗೆ ಹೇಳೋಕ್ಕೆ ಎಲ್ಲರಿಗೂ ಆಲ್ರೆಡಿ ಗೊತ್ತೈತಿ. ಈಗ ಚೆನ್ನಾಗಿ ಔಷಧಿಯಿಂದ ನನಗೆ ಅಂಥ ಏನ್ ರೋಗ ಬಾಧೆ ಬಂದಿಲ್ಲ. ಅಂದರೆ ಮೊದಲಿಂದ ಪ್ರಿಕಾಷನ್ ಆಗಿ ಕೊಡ್ತಿದ್ರು ನನಗೆ ಅವರು. ಎಲ್ಲರೂ ಹೇಳ್ತಾರೆ ಫಸ್ಟಿಂದ ನಾನು ಫಂಗಿಸೈಡ್ ಹೊಡಿಬಾರ್ದು, ಅದು ಹೊಡಿಬಾರ್ದು, ಇದು ಹೊಡಿಬಾರ್ದು ಅಂತೇಳಿ. ಮೊದಲಿಂದನೂ ಅದು ಪ್ರಿಕಾಷನ್ ಕೊಟ್ಟಿರೋದ್ರಿಂದ ನನ್- ನನಗೆ ಎಲ್ಲೂ ಫೆರಿಕ್ಯುಲರಿ ಆಗಲಿ ಯಾವುದೇ ಒಂದು
ಓಪನ ಮಾತಾಡಿ ಮೇಷ್ಟ್ರೆ, ನಮ್ಮ ಬಗ್ಗೆ ಡಿಮೆರಿಟ್ಸ್ ಇದ್ರೆ ಹೇಳ್ಬಿಡ್ರಿ ರೈತರಿಗೆ, ಅದ್ರಾಗ ಏನಿಲ್ಲ.
ಯಾವುದೂ ತೊಂದರೆ ಬಂದಿಲ್ಲ. ಡಿ ಮೆರಿಟ್ಸ್ ಇದ್ರೆ ಹೇಳೋಕೇನು ಸರ್, ಡಿ ಮೆರಿಟ್ಸ್ ಇದ್ರೆ ಹೇಳ,
ಹಾಂ ಹೇಳಿ, ಅದ್ರಾಗ ಏನಿಲ್ಲ. ಮೇಷ್ಟ್ರು ನೋಡಪ್ಪ, ಅವ್ರು ಮೇಷ್ಟ್ರು ಆದ್ರೂ ಕರೆಕ್ಟ್ ಮಾತಾಡಾರ ಅಂತ ಅವರಿಗೆ ಬೇಕಾದ್ರೆ ಅನಿಸ್ಲಿ, ತೊಂದರೆ ಇಲ್ಲ.
ಡಿ ಮೆರಿಟ್ಸ್ ಅಂತ ಇಲ್ಲೇ ಇಲ್ಲ ಸರ್ ಇವ್ರ ಹತ್ರ.
ಹಾಂ
ಆ, ಒಟ್ಟು ರೊಟ್ಟಿ ಶುಂಠಿ ಮಾತ್ರ ಚೆನ್ನಾಗಿ ಬಂತು. ಕೆಲಸ ಅಂತೂ ಈಸಿ ಕೆಲಸ ಆಯಿತು.
ಹಾಂ
ಅದೇ ಈಗ ಮಧ್ಯದಲ್ಲಿ ಒಂದು ಫೆರಿಕ್ಯುಲರಿ ಅಟ್ಯಾಕ್ ಆದ್ರಿಂದ ಎಲ್ಲ ರೈತರಿಗೂ ಬ ಆತಂಕಕ್ಕೊಳಗಾಗಿದ್ರು. ನಾನು ಸಹಿತ ಆತಂಕಕ್ಕೊಳಗಾಗಿ ಅವ್ರ ಹತ್ರ ಹೋಗಿದ್ದೆ. ಬಟ್ ಅವ್ರು ಕೊಟ್ಟಂಥ ಔಷಧಿನೇ ಸಿಂಪಡಣೆ ಮಾಡಿ, ಏನು ಸರ್ ಪದೇ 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 ಜಾಸ್ತಿ ಔಷಧಿ ಹೊಡ್ಸ್ತಿದ್ರಿ ಅಂತ ಹೇಳಿದ್ರು. ಮತ್ತೆ ಹೇಳಿದ್ರು ಒಂದೇ ಒಂದು ಮಾತು, ಮೇಷ್ಟ್ರೆ ಹನ್ನೆರಡರಿಂದ ಹದಿನೈದು ದಿವಸ ಒಂದು ಔಷಧಿ ಸಾಕು, ನಿಮ್ಮ ಫ್ಲಾಟಿಗೆ ಐದರಿಂದ ಆರು ದಿವಸ, ನಾಲ್ಕು ನಾಲ್ಕು ದಿವಸ ಒಂದ್ಸಲ ಔಷಧಿ ಹೊಡೆಯೋದು ಬೇಡ, ಇಷ್ಟು ಚೆನ್ನಾಗೈತಲ್ಲ ಔಷಧಿ ಚೆನ್ನಾಗಿ ಕೊಟ್ಟರು. ಶುಂಠಿ ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಮನಸ್ಸಿಗೆ ತೃಪ್ತಿ ಐತೆ ನನಗೆ. ಇಂಥ ಇದರಲ್ಲೂ ರೋಗ ಬಾಧೆಯಲ್ಲೂ ಸಹಿತ ಭಾಳ ತೃಪ್ತಿ ಐತೆ.
ಹಾಂ ಅಲ್ಲಿ ಮೇಷ್ಟ್ರು ಅದೊಂದು ಗಣೇಶ್ ಅಂತ ವಿಡಿಯೋ ಹೇಳಿದ್ರಲ್ಲ, ಅವ್ರು ಹೇಳಿದ್ರು ಭಾಳ ತೃಪ್ತಿ ನಮಗೆ ಐತೆ ಅಂತ, ಈ ವಾತಾವರಣದಲ್ಲಿ ಇಷ್ಟು ಚೆನ್ನಾಗಿ ಬಂದಿದ್ದು.
ಹಾಂ ಸರ್, ಹಾಂ ಸರ್.
ನೋಡಿ, ನಾವೊಂದು ಹೇಳೋದು, ನನ್ನ ಇಡೀ ರೈತ ಬಾಂಧವರಲ್ಲಿ ಬಂದಿರತಕ್ಕಂಥದ್ರಲ್ಲಿ ಈ ಎಕನಾಮಿಕಲಿ ಅಂತ ಬಂದರೆ ಕೆಲವೊಬ್ರು ಸಾರ್ ಸ್ವಲ್ಪ ಡಿಸ್ಕೌಂಟ್ ಕೊಡಿ, ಅದು ಕೊಡಿ ಅಂತ ಭಾಳ ಜನ ಕೇಳ್ತಾರೆ. ನಾನು ಅನುಭವನ ಹಂಚ್ಕೊಳ್ಬೇಕು, ನಾನು ನೇರ ನೇರ ಮಾತು, ಅದ್ರಾಗಿಲ್ಲ ಯಾರನ್ನೋ ಮೆಚ್ಚಕ್ಕೋಸ್ಕರ ಯಾರನ್ನೋ ಇದು ಮಾಡೋಕ್ಕೋಸ್ಕರ ರೈತರಿಗೆ ಮಿಸ್ಗೈಡ್ ಮಾಡಬೇಕು, ನಾನು ಇದ್ರ ಸಮ್ ಚಮಾಸಿ ದುಡ್ಡು ಮಾಡಬೇಕು, ಆಮೇಲೆ ಇದು ಹೆಸರು ಮಾಡ್ಬೇಕು, ಹಂಗೇನಿಲ್ಲ. ಕಾಯಕನ ನಾನು ಶ್ರೇಷ್ಠ ಮಾಡ್ಬೇಕು, ಅದ್ರ ಟ್ರಾನ್ಸ್ಪರೆನ್ಸಿ ಇರ್ಬೇಕು ಅಷ್ಟೇ. ನಾ ಇನ್ನೊಂದು ಹೇಳೋದು ಏನಂದರೆ, ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆಗಿದ್ದರು ಚೆನ್ನಾಗಿರ್ಬೇಕು. ಮತ್ತು ಆಮೇಲೆ ಕೆಲವು ನೋಡ್ತಕ್ಕಂಥ ರೈತರಿಗೆ ಹೇಳೋದು, ನಿಮ್ಮ ನೋಡುವ ದೃಷ್ಟಿಕೋನ ಬದಲಾಯಿಸಿ ನಿಮ್ಮ ಏನು ಜೀವನವೇ ಬದಲಾವಣೆ ಆಗ್ತದೆ. ಅಂದರೆ ಎಲ್ಲರೂ ಯಾರೋ ಒಬ್ಬರು ಕಂಪ್ನಿಯವ್ರು ಬಂದುಬಿಟ್ಟು ಮೋಸ ಮಾಡಿ ಔಷಧಿ ಕೊಟ್ಟಿರ್ತಾರೆ, ನಮ್ಮನ್ನು ಅದೇ ರೀತಿ ಪರಿಗಣಿಸ್ಬೇಡಿ. ನಾನು ನಿಮಗೆ ಕೇಳೋದು ಅದೇ ಹೇಳಿದ್ನಲ್ಲ, ಒಂದೇನೋ ವಿಡಿಯೋ ನೋಡಿದರೆ ಅದರಲ್ಲಿ ಯಾಕೆ ಹೇಳಿದ್ದಾರೆ, ಏನು ಮಾಡಿದ್ದಾರೆ, ಅವ್ರ ಹಿನ್ನೆಲೆ ಏನು, ಅವರು ಮಾಡ್ತಕ್ಕಂಥ ಕಾರ್ಯ ಹೆಂಗಿದೆ, ಸಮಾಜಮುಖಿ ಇದೆಯಾ ಅಥವಾ ಅವರು ಓನುವ ಮುಖ್ಯ ಇದೆಯಾ, ಒಂದು ವಸ್ತು ಮತ್ತು ವ್ಯಕ್ತಿನ ಕ್ಲೀನಾಗಿ ವಿಶ್ಲೇಷಣೆ ಮಾಡಿ ಆದಮೇಲೆ ಒಂದು ನಿರ್ಧಾರ ತಗೊಂಡು ಅವ್ರ ಬಗ್ಗೆ ಹೇಳ್ಬೇಕು. ಸುಮ್ಮನೆ ಹಂಗೆ ಕಣ್ಣಿಗೆ ಕಾಣ್ತದಂಗ್ಲೇ ಹೇಳ್ಬಾರ್ದು, ಅದು ನಮಗೆ ಒಂದ್ಸರಿ ಬೇಜಾರು ಅನ್ಸ್ಬಿಡ್ತದೆ.
ಇಲ್ಲ, ಅವರೇ ಈ ಸಲ ಇದಕ್ಕೆ ಬೀಜಕ್ಕೆ ಬುಕ್ ಮಾಡ್ಯಾರ ಸರ್ ಅವರೇ. ಈ ವಿಡಿಯೋ ನೋಡಿದ್ದೆ ನಾವು ಕಳಿಸಿದವರಿಗೆ, ಅವರೇ ಸಹಿತ ಈ ಪ್ಲಾಟಲ್ಲಿ ಎಷ್ಟಾಗುತ್ತೋ ಬೀಜಕ್ಕೆ ನನಗೆ ಬೇಕಂತ ಬುಕ್ ಮಾಡ್ಯಾರ ಸರ್ ಅವರು.
ಹೌದಾ? ಹಾಂ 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 ಒಳ್ಳೇದಾಗಲಿ.
ಡಿಸೆಂಬರಿಗೆ ತಗೊಂಡು ಹೋಗ್ತಾರಂತ ಸರ್ ಅವರು, ಡಿಸೆಂಬರಿಗೆ.
ಓಕೆ. ಅದು
ನಾನು ಅದೇ ಸರ್ ಹೇಳೋದು, ಎಲ್ರಿಗೂ ಹೇಳೋದು ಒಂದೇ, ಹೆವಿ ಖರ್ಚೇನಿಲ್ಲ. ಅವ್ರೇನೋ ಒಂದ್ಸಲ ಮೆಸೇಜ್ ಹಾಕಿದ್ರಲ್ಲ ಸಾವಿರದ ಇನ್ನೂರು ರೂಪಾಯಿದಲ್ಲಿ ನಾನು ನಿಮ್ಮ ಎಲೆ ಚುಕ್ಕಿ ರೋಗನ ನಾನು ಕಂಟ್ರೋಲ್ ಮಾಡ್ತೇನೆ, ಮೂರು ನಾಲ್ಕು ದಿವಸ ರಿಸಲ್ಟ್, ಪಕ್ಕ ರಿಸಲ್ಟ್.
ಹಾಂ ಹ್ಞೂ
ಅದು ಪ್ರಾಕ್ಟಿಕಲ್ ಆಗಿ ಇದೇ ಪ್ಲಾಟ್ ನೋಡ್ಬೋದು. ಇದರಂತೂ ಎಲೆ ಚುಕ್ಕಿ ಬಂದಿಲ್ಲ, ಬಟ್ ಅವ್ರು ಪ್ರಿಕಾಕ್ಷನ್ ಕೊಡ್ತಿದ್ರು. ಅದನ್ನೇ ಪ್ರಿಕಾಕ್ಷನ್ ಕೊಟ್ಟಿದಾಗ ಕನ್ಫರ್ಮ್.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೈತರು ಭಯಪಡುವಂಥ ಅವಶ್ಯಕತೆ ಏನಿಲ್ಲ, ಅವ್ರು ನಂಬ್ರಿ ಅಷ್ಟೇ.
ಅನ್ ಆಮೇಲೆ ನಮ್ಮ ಮೇಷ್ ಬಗ್ಗೆ ಹೇಳೋದಂದ್ರೆ ಅದೇ ಹೇಳಿದ್ನಲ್ಲ, ಎಕನಾಮಿಕಲಿ ಇಲ್ಲಿವರೆಗೂ ಸಾರ್ ನಿಮ್ಮ ನೀವು ಕೊಡೋದ್ರೆ ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿ ಅನ್ಕೊಂಡು ಒಂದು ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯ್ದು ಇಪ್ಪತ್ತು ರೂಪಾಯಿನೂ ಹಾಕಿರೋ ಮನುಷ್ಯ ನಾನು ನೋಡಿರೋ ನೂರು ಜನ ತಗೊಂಡ್ರೆ ಅದ್ರಲ್ಲಿ ಒಂದು ಐದಾರು ಜನ ಸಿಗ್ಬೋದು ನನ್ನ ಎಕ್ಸ್ಪೀರಿಯನ್ಸಲ್ಲಿ. ಅದರಲ್ಲಿ ಇವರು ಒಬ್ಬರು. ಅದ್ರ ಬಗ್ಗೆ ನನಗೆ ಭಾಳ ಹೆಮ್ಮೆ.
ಹ್ಞೂ
ಅಂದರೆ ರೈತರಿಗೆ ಅದೇ ಹೇಳೋ ದೃಷ್ಟಿಕೋನ ನೋಡ್ಕೊಂಡು ಮಾತಾಡಿ ನಾನು, ಅಂದ್ರೆ ಅಷ್ಟು ಟ್ರಾನ್ಸ್ಪರೆನ್ಸಿ ವ್ಯಕ್ತಿ. ಅಲ್ಲೊಂದು ಸ್ವಲ್ಪ ಮುಂದ್ಗಡೆ ಏನಾಗ್ಬಿಡ್ತು ಅಂತಂದರೆ ನಾನು ಹೇಳ್ತಿದ್ದೆ ಮೇಷ್ಟ್ರಿ ಅಷ್ಟೇ ಡ್ರಮ್ ಔಷಧಿ ಬೇಡ, ಅಷ್ಟೇ ಡ್ರಮ್ ಔಷಧಿ ಬೇಡ ಅಂತ. ಇವ್ರು ಏನಾಗ್ಬಿಡಂದ್ರೆ ಹೋದ್ ಸತಿ ಆರ್ಗ್ಯಾನಿಕ್ ಕಂಪ್ನಿಯವ್ರು ಅವ್ರಿಗೆ ಒಡಿಸಿ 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 ಅದಕ್ಕೆ ಮೈಂಡ್ ಸೆಟ್ ಮಾಡ್ಕೊಂಡು ಓವರಾಗಿ ಮಾಡ್ರೆ.
ವರ್ಷ ವರ್ಷ ಅದೇ ಅಭ್ಯಾಸ ಆಗಿ ಅದೇ ಆಗಿರೋದು ಸರ್.
ನಾನು ಬೈತಿದ್ದೆ ಅಂಗಡಿ ಬಂದ ಮಾರಕ್ಕೆ ಹೋಯ್ತೀರೇನ್ರಿ ಅಂತ, ಏ ಸರ ಕೊಡ್ರಿ ಏನಾಗಲ್ಲ ಅಂತಂದ್ರು. ಬಟ್ ನಾನು ಮತ್ತೆ ಈಗ ಅವ್ರು ಫೋರ್ಸ್ ಮಾಡ್ತಾರಂತ ಅಂದಾಗ ಕೊಡಲೇಬೇಕಾಗ್ತೈತೆ. ಆದರೂ ಸ್ವಲ್ಪ ವಿವೇಚನೆಯಿಂದ ಕೊಟ್ಟಿದ್ದೆ ನಾನು. ಒಂದು ಸತಿ ಓವರಾಗಿ ಔಷಧಿ ಆಗಿಬಿಟ್ಟು ಸ್ವಲ್ಪ ಆ ಕಡೆ ಮೇಲ್ಗಡೆ ಡ್ಯಾಮೇಜ್ ಆಗಿಬಿಡ್ತು ನಮ್ಗೆ. ನಾನು ಈ ಸ್ಪಾಟಲ್ಲಿ ಯಾಕೆ ನಿಂತ್ಕೊಂಡು ಹೇಳ್ತಿದ್ದಾನೆ, ಇಲ್ಲೇ ವಿಡಿಯೋ ಮಾಡೋಕ್ಕಿದ್ದಲ್ಲ, ಇದೇ ಭಾಗದ್ದೇ ತೋರಿಸಿ ಹೇಳ್ಬೇಕಲ್ಲ ಮತ್ತೆ.
ಅದು ಚೆನ್ನಾಗಿತ್ತು ಶುಂಠಿ, ಅದು ಚೆನ್ನಾಗಿ ಸೇಮ್ ಇದೇ ಇದೇ ಥರ.
ಹಾಂ ಚೆನ್ನಾಗೈತೆ, ಬಟ್ ಹೈಟ್ ಇಲ್ಲ ಅಷ್ಟೇನ, ಅದು ಹೈಟ್ ಬೆಳಿಲಿಲ್ಲ, ಹಿಂಗೆ ಕೂಡ್ಕೊಂಡಿಲ್ಲ ಒಂದು ಸ್ವಲ್ಪ ಬಿಟ್ಟರೆ ಮತ್ತೇನಿಲ್ಲ.
ಅಂದರೆ ಎಲೆ ಇಲ್ಲಿ ಅಂದರೆ ಅದಕ್ಕೆ ರೋಗ ಬರಲ್ಲ ಸರ್, ಅದು ಓವರ್ ಡೋಸಿಂದ ಈ ಥರ ಎಲೆಗಳು ಸುಟ್ಟು ಅಷ್ಟೇ.
ಹಾಂ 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 ಅದೇ ಎಲೆಗಳು ಅಂದರೆ ಹಾಂ ಚೆನ್ನಾಗೈತೆ.
ಬಟ್ ಅದು ಚೆನ್ನಾಗೈತೆ. ಸೇಮ್ ಸೇಮ್ ಏನು ಗೆಡ್ಡೆ ಏನು ಬೇಕು, ಮೊಳಕೆ ಏನು ಬೇಕು.
ಹಾಂ ಹಾಂ ಒಂದು ರೌಂಡ್ ಹಿಂಗೆ ತೋರಿಸುತ್ತಮ್ಮ, ಹಿಂಗೆಲ್ಲ ನೀಟಾಗಿ ಗೊತ್ತಾಗ್ತದೆ, ಹಂಗಾಗ್ಬಿಡ್ತು. ಸೊ ನಾನು ಹೇಳೋದು ಏನಪ್ಪ ಅಂತಂದರೆ, ಸಕಾಲದಲ್ಲಿ ಕರೆಕ್ಟಾಗಿ ರೈತ ಬಾಂಧವರು ಮಣ್ಣು ಪರೀಕ್ಷೆ ಮಾಡಿಸಿ ನನ್ನ ಮಾರ್ಗದರ್ಶನದಲ್ಲಿ ಮಾಡಿದರೆ ಖಂಡಿತ ನಾನು ಬೀಜ ಶುಂಠಿ ಒಂದು ಚೆನ್ನಾಗಿ ತೊಗೊಳ್ಬೇಕು ನೋಡಪ್ಪ. ಬೀಜ ಶುಂಠಿ ಒಂದು ಕರೆಕ್ಟಾಗಿ ತೊಗೊಂಡು ಮಣ್ಣು ಪರೀಕ್ಷೆ ಮಾಡಿಸ್ಕೊಂಬಂದರೆ ನಿಮ್ಮ ಕರೆಕ್ಟಾಗಿ ದಡ ಸೇರಿಸೋ ಜವಾಬ್ದಾರಿ ನಂದು, ಅಷ್ಟು ನಾನು ಹೇಳ್ಬೋದು. ಯಾಕಂದರೆ ಬಾಯಿಗೆ ಹೇಳಿದ್ರೆ ಸುಲಭ ಅಲ್ಲ. ಫಸ್ಟಿಗೆ ಹೋಗಿ ಅದೇ ಫೀಲ್ಡಿಗೆ ಹೋಗಿ ವೀಡಿಯೋ ಮಾಡಿ ಅವ್ರಿಗೆ ಚೆನ್ನಾಗಿ ಬೆಳೆಸ್ಕೊಟ್ಟು ಮತ್ತೆ ಅದೇ ಸ್ಪಾಟಲ್ಲಿ ಹೋಗಿ ನಿಂತ್ಕೊಂಡು ಹೇಳ್ತಕ್ಕಂಥದ್ದು ಇದೆಯಲ್ಲ, ಬಾಯಿಗೆ ಹೇಳಿದ್ರೆ ಸುಲಭ ಅಲ್ಲ ಅದು. ಅದನ್ನು ಅಷ್ಟು ಆಳವಾದ ಜ್ಞಾನ ಬೇಕು. ಅದ್ರ ಬಂದಾಗ ಮಾತ್ರ ನಾವು ನೆಕ್ಸ್ಟ್ ಸತಿ ಬಂದು ಹೇಳ್ಬೋದು. ಇಲ್ಲ ಅಂತಂದ್ರೆ ಏನಾಗ್ತಿತ್ತು, ಫಸ್ಟಿಗೆ ಬಂದೆ ನೆಕ್ಸ್ಟ್ ಸತಿ ತೋರಿಸ್ತಿಲ್ಲ ಅನ್ನಂಗೆ ಆಗ್ಬಿಡ್ತಿತ್ತು. ಬಟ್ ನನಗೆ ಸಾಕಷ್ಟು ನಾಲೆಡ್ಜು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇದರಲ್ಲಿ ಎಕ್ಸ್ಪರ್ಟ್ ಅಂತಾರಲ್ಲ, ಆ ಲೆವೆಲಿಗೆ ಆಗ್ಬಿಟ್ಟಿದೆ ನಂದು. ಅದ್ರಾಗ ಏನಿಲ್ಲ, ಅರ್ಧ ರಾತ್ರಿ ಕೇಳಿದ್ರು ಹೇಳಬಲ್ಲೆ ನಾನು, ಹಿಂಗೆ ಐತೆ ಹಿಂಗೆ ಮಾಡ್ಬೋದು ಅಂತ.
ಇನ್ನೊಂದು ಸ ಇನ್ನೊಂದು ಇನ್ನೊಂದು ಸರಿ ಅಂದರೆ ನಿಮ್ಮ ಹತ್ರ ಔಷಧಿ ನಿಮ್ಮ ಹತ್ರ ಸಲಹೆ ತಗೊಂಡು ಮಾಡಿದ್ವಿ ಸರ್.
ಹೇಳಿ ಸರ್.
ಅಂದರೆ ಏನು ಶುಂಠಿ ಭಾಳ ಕೆಲಸ, ಹೆವಿ ಕೆಲಸ, ಭಾಳ ಸಲ ಔಷಧಿ ಹೊಡಿಬೇಕು, ಅದು ಹೆವಿ ಮೇಂಟೆನೆನ್ಸ್ ಮಾಡ್ಬೇಕು ಅಂತಾರಲ್ಲ, ಏನೇನು ಮೇಂಟೆನೆನ್ಸ್ ಇಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಎರಡು ಎಕರೆ ಮಾಡೋರು ಐದು ಎಕರೆ ಆರಾಮಾಗಿ ಮಾಡ್ಬೋದು
ಎಷ್ಟು ಮೂರು ಸರಿ ಗೊಬ್ಬರ ಹಾಕಿರ್ತಲ್ರಿ ಮಿಷನ್?
ಅಷ್ಟೇ ಸರ್. ಮೂರು ಸರಿ ಅದು ಏನು ಒತ್ತಾಯಪೂರ್ವಕ ಮೂರನೇ ಗೊಬ್ಬರ ಕೊಟ್ಟರು ಸರ್ ನೀವು.
ಹಾಂ, ಮೂರನೇ ಗೊಬ್ಬರ.
ನನ್ನ ಒತ್ತಾಯದಿಂದ, ನನ್ನ ಭಯದಿಂದ ನನ್ನ ಭಯದಿಂದ ಸರ್ ಕೊಟ್ರಿ ಸರ್, ಹೋದ ಸಲ ಮೂರು ಮೂರು ಸಲ ಗೊಬ್ಬರ ಹಾಕಿದ್ರಿ ನೀವು ಯಾಕೆ ಕೊಡ್ತಿಲ್ಲ ಅಂತ ನಾನು ಒತ್ತಾಯದಿಂದ ತಗೊಂಬಂದು ಮೂರನೇ ಗೊಬ್ಬರ ಹಾಕಿದ್ದೆ.
ಹಾಂ, ಮೂರನೇದು. ಹಾಂ, ಲಿಕ್ವಿಡೇಷನ್ ಆಗೈತೆ, ಲಿಕ್ವಿಡೇಷನ್ ಎಲ್ಲ ಹಾಗೆ ತೊಂದರೆ ಇಲ್ಲ,
ಎರಡೇ ಗೊಬ್ಬರಕ್ಕೆ ಬೇಡ ಅಂತ ಹೇಳಿದ್ರು. ಹಾಂ ಸರ್. ಬಟ್ ಗೊಬ್ಬರ ಇಲ್ದೇ ಬೆಳಿಬೋದು ನೋಡಿ ಸರ್, ಗೊಬ್ಬರ ಇಲ್ದೇ ಬೆಳಿಬೋದು.
ಬೆಳಿಬೋದು, ಮಾಡ್ಬೋದು. ಹ್ಞೂ, ಮಾಡ್ಬೋದು. ಆಗಲಿ, ಒಳ್ಳೇದಾಗಲಿ ಮೇಷ್ಟ್ರೆ. ನೀವು ನಾಲ್ಕು ಜನರಿಗೆ ಇನ್ಸ್ಪಿರೇಷನ್ ಆಗ್ರಿ.
ಹ್ಞೂ ಸರ್.
ಬರೋ ದಿನಗಳಲ್ಲಿ ಮಾದರಿ ರೈತರಾಗಿ ನಾನು ಹೇಳ್ತೀನಿ ಒಂದೇ ಒಂದು ಘಟನೆ. ಬನವಾಸಿಯಲ್ಲಿ ಒಬ್ರು ಕರೀಮ್ ಅಂತ ಇದ್ದಾರೆ.
ಹಾಂ ಸರ್.
ಅವ್ರು ಬನ ಅನಾನಸಲ್ಲೇ ದೊಡ್ಡ ಶ್ರೀಮಂತರಾಗ್ಬಿಟ್ಟಿದ್ದಾರೆ ಅವರು.
ಹೌದು ಹೌದು ಸರ್. ಹ್ಞೂ ಹ್ಞೂ
ನಾನು ಇವನ್ನೆಲ್ಲ ನೋಡಿ ಒಂದ್ಸರಿ ವಿಸಿಟ್ ಮಾಡಿದಾಗ ಹೇಳಿದ್ದೆ, ಕರೀಮ್ ಸರ ಪ್ರಶಸ್ತಿಗಳು ನಿಮ್ಮನ್ನ ಹುಡ್ಕೊಂಬರ್ಬೇಕು, ನೀವು ಅವ್ರನ್ನ ಹುಡ್ಕೊಂಡ್ ಹೋಗೋದಲ್ಲ ಅಂದೆ.
ಹಾಂ ಸರ್, ಅದೊಂದು ಹೇಳ್ತೀನಿ ಕೇಳಿ ಸರ್.
ಹಾಂ, ನಾನು ಒಂದು ನಿಮಿಷ ಎರಡು ನಿಮಿಷ ಹೇಳಿದೆ ನಾನು.
ಹ್ಞೂ ಸರ್.
ಅವರಿಗೆ ಪ್ರಗತಿಪರ ರೈತ ಅನ್ನೋದಕ್ಕೆ ಅವ್ರು ಏನು ಮಾಡಿದ್ರು ಅಂತ ಅಂದರೆ ಎಲ್ಲದನ್ನೂ ಬೆಳೆದಿದ್ರು. ಸಣ್ಣ ಸ್ವಲ್ಪ ಪ್ರಗತಿಪರ ರೈತ ಅಂತಂದ್ರೆ ಎಲ್ಲ ಕೃಷಿ ಇರ್ಬೇಕಾದ್ರೆ ಹೈನುಗಾರಿಕೆ ಇರಬೇಕು, ಹೂವು ಇರಬೇಕು, ತೋಟಗಾರಿಕೆ ಬೆಳೆಗಳಿರ್ಬೇಕು, ಕಮರ್ಷಿಯಲ್ ಎಲ್ಲ ಇರಬೇಕು. ಅವೊಂದು ಸ್ವಲ್ಪ ಟ್ರೈನ್ ಅಪ್ ಮಾಡಿದವರಿಗೆ ಅವ್ರಿಗೆ ಪ್ರಶಸ್ತಿ ನಿಜವಾಗ್ಲೂ ಇಲಾಖೆ ಬಂದು ಅವರೊಂಚೂರು ಗೈಡೆನ್ಸ್ ಮಾಡಿ ಅವ್ರಿಗೆ ಪ್ರಶಸ್ತಿ ನಿಜವಾಗ್ಲೂ ಕೊಟ್ಬಿಟ್ರು. ಈಗ ನೋಡಿ, ಅವರು ರಿಕಗ್ನೈಸ್ ಆಗಿದ್ದಕ್ಕೆ ಬಾಗಲಕೋಟೆ ಯೂನಿವರ್ಸಿಟಿಯವ್ರು ಏನು ಮಾಡಿದಾರೆ ಅಂತಂದ್ರೆ ಮೊನ್ನೆ ಅವರಿಗೆ ಆ ಸೀಡ್ಲಿಂಗ್ ಇರ್ತಕ್ಕಂಥ ಹಸಿ ಶುಂಠಿ, ಅದು ಸಾರಿ ಇದು ಸರ್ ಅರ್ಶಿನ ಅರ್ಶಿನ ಮತ್ತು ಈ ಬಾಳೆಯನ್ನು ಫ್ರೀ ಡೆಮಾನ್ಸ್ಟ್ರೇಷನ್ ಆಗಿ ಕಳಿಸಿದ್ದಾರೆ. ಹಾಗೆ ನಾನು ಮನಸ್ಪೂರ್ವಕ ಹೇಳ್ತೀನಿ, ನಿಮಗೆ ಹುಮ್ಮಸ್ಸಿದೆ ಎಲ್ಲ ಇದೆ, ಆ ರೀತಿ ಗುರುತಿಸ್ಕೊಳ್ಳಿ, ಸರ್ಕಾರದ ಇರ್ತಕ್ಕಂಥ ಸೌಲಭ್ಯಗಳು ತಗೊಳ್ರಿ, ನಾಲ್ಕು ಜನರಿಗೆ ಮಾದರಿ ಆಗಲಿ ಅಂತ ನಾನು ಹಾರೈಸ್ತೀನಿ ನಿಮಗೆ.
ಹಾಂ ಸರ್. ಹಾಂ ಹಾಂ ಸರ್. ಅದೇ ಸರ್, ಇದು ನಿನ್ನೆ ಫೋನ್ ಮೊನ್ನೆ ಫೋನ್ ಮಾಡಿದರು ಅಲ್ಲಿ ನಮ್ಮ ಕೃಷಿ ಇಲಾಖೆ ಶಿಕಾರಿಪುರದಿಂದ, ಅಲ್ಲಿ ಕಿರಣ್ ಕುಮಾರ್ ಸರ್ ಅಂತ ಹೇಳಿ.
ಹಾಂ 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 ಹೌದು, ನಮ್ಮ ಏಡಿಯವರು.
ಮೇಷ ನಿಮ್ಮದು ಹಾಂ ನಿಮ್ಮದು ಪ್ಲಾಟ್ ಭಾಳ ಭಾಳ ಚೆನ್ನಾಗೈತೆ ಅಂತ ಹೇಳ್ತಾರೆ. ನಮ್ಮ ಹೊಸೂರು ರೈತ ಸಂಪರ್ಕ ಕೇಂದ್ರದವರು ಅವರು ಮಾಹಿತಿ ಕೊಟ್ಟರು ಸರ್ ಅವ್ರಿಗೆ.
ಹಾಂ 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 ಹಾಂ
ಅವರು ಸಹಿತ ಇವತ್ತು ನಿನ್ನೆ ಹೊಸೂರು ಇಲಾಖೆ ಕೃಷಿ ಇಲಾಖೆದವರು ಎಫ್ ಒನ್ ಮಾಡ್ಕೊಂಡು ಹೋಗ್ಯಾರ ಸರ್.
ಹಾಂ
ಎಫ್ ಒನ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಅದೇ ನಮ್ಮ ಎ ಡಿ ಸಾಹೇಬರು ಇವತ್ತು ಬರ್ತೇವೆ ಅಂತ ಅವರು ಫೋನ್ ಮಾಡ್ಯಾರ ಸರ್. ಇವತ್ತು ಈ ಪ್ಲಾಟ್ ನೋಡ್ಬೇಕು, ನಿಮ್ಮ ಶುಂಠಿ ಭಾಳ ಚೆನ್ನಾಗೈತಂತೆ, ಅದು ಒಂದು ಐದು ಗುಂಟೆ ಜಾಗದಲ್ಲಿ ನಮಗೆ ಎಷ್ಟು ಇಳುವರಿ ಬರುತ್ತೆ ಅಂತ ನೀವು ಇಳುವಾಗ ನನಗೆ ಅದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು.
ಹೌದಾ? ಹಾಂ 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 ಹಾಂ
ಇವಾಗ ಬಂದು ಅದನ್ನೆಲ್ಲ ಎಫ್ ಒನ್ ಮಾಡ್ಕೊಂಡು ಹೋಗ್ತೀವಿ ಅಂತ ಇವತ್ತು ಬರ್ತೀವಿ ಸರ್.
ಓಕೆ, ನನಗೆ ಭಾಳ ಖುಷಿ ಪಡೋ ವಿಚಾರ ಹೇಳಿದರೆ ಮೇಷ, ಭಾಳ ಖುಷಿ ಪಡೋ ವಿಚಾರ.
ಅದು ಅದೊಂದು ಇದೆಲ್ಲ ಎಫರ್ಟು ನಿಮ್ಮದು ಸರ್.
ಹಾಂ, ಇಲ್ಲ ನಮ್ಮ ಇಲಾಖೆ.